ಮಡಿಕೇರಿ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್, ಸಾಮಾನ್ಯವಾಗಿ PLD bank ಅಂತ ನಾವೆಲ್ಲ ಹೇಳ್ತಾ ಇದ್ದೀವಿ. ಮಡಿಕೇರಿ PLD bank ಕಳೆದ 19 ವರ್ಷದಿಂದ ಲಾಭದಲ್ಲಿ ಸಾಗುತ್ತಿದೆ. ಈ ವರ್ಷ ನಾವು ರಾಜ್ಯದ ಅತ್ಯುತ್ತಮ ಪ್ರಶಸ್ತಿಯಾದಂಥ ಕರ್ನಾಟಕ ಕಾಸ್ಕಾರ್ಡ್ ಬ್ಯಾಂಕ್ ತನ್ನ ವಾರ್ಷಿಕ ಮಹಾಸಭೆಯಲ್ಲಿ ನೀಡುವಂಥ ಅತ್ಯುತ್ತಮ ಸರ್ವಾಂಗೀಣ ಅಭಿವೃದ್ಧಿ ಬ್ಯಾಂಕ್ ಮತ್ತು ಅತಿ ಹೆಚ್ಚಿನ ರಿಕವರಿ ಅಂತ ಹೇಳುವಂಥ ಎರಡು ಬಹುಮಾನವನ್ನು ಕೊಡ್ತಿದ್ದಾರೆ. ಆ ಎರಡು ಬಹುಮಾನವನ್ನು ಕೊಡಗಿನ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ನಮ್ಮ ಬ್ಯಾಂಕಿಗೆ, ಕೊಡಗಿಗೆ ಬಂದಿದೆ. ಅದರಲ್ಲೂ ನಮ್ಮ ಬ್ಯಾಂಕಿಗೆ ಬಂದಿದೆ. ಇದು ನಾಲ್ಕನೇ ಬಾರಿ, ನನ್ನ ಅವಧಿಯಲ್ಲಿ ನಾಲ್ಕನೇ ಬಾರಿ ಈ ಪ್ರಶಸ್ತಿ ಲಭಿಸ್ತಿದೆ. ಕೊಡಗಿಗೂ ಪ್ರಥಮ ಬಾರಿಗೆ, ನಾಲ್ಕನೇ ಬಾರಿಯೂ ಕೊಡಗಿಗೂ ಸಮೇತ ಈ ಪ್ರಶಸ್ತಿ ನಮ್ಮ ಬ್ಯಾಂಕಿಗೆ ಸಿಗ್ತಿರೋದು ಭಾಳ ಸಂತೋಷದ ವಿಷಯ. ಹಿಂದೆ ಈ PLD bank 1957ರಲ್ಲಿ ಪ್ರಾರಂಭವಾಯಿತು. ಕೇವಲ 25 ಜನ ಸದಸ್ಯರಿಂದ 3,000 ರೂಪಾಯಿ ಪಾಲು ಬಂಡವಾಳದೊಂದಿಗೆ ಆರಂಭವಾದ ಬ್ಯಾಂಕು ಇವತ್ತು 160 ಲಕ್ಷ ಪಾಲು ಬಂಡವಾಳವನ್ನು ಹೊಂದಿದಲ್ಲದೆ, ಈ ವರ್ಷ ನಾವು 2,12,165 ರೂಪಾಯಿಗಳ ಲಾಭವನ್ನು ಸಮೇತ ನಾವು ಈ ಪ್ರಸಕ್ತ ವರ್ಷ ಗಳಿಸ್ತಿದ್ದೇವೆ. ಅಲ್ಲದೆ ಈ ಬಾರಿ ನಮಗೆ ಮೂರು ಪ್ರಶಸ್ತಿಗಳು ರಾಜ್ಯದಲ್ಲಿ, ಜಿಲ್ಲೆಗೆ ಕೊಡ್ತಕ್ಕಂಥ, ಜಿಲ್ಲಾ ಮಟ್ಟದಲ್ಲಿ ಕೊಡ್ತಕ್ಕಂಥ ಪ್ರಶಸ್ತಿ ಅದು 19ನೇ ಬಾರಿಗೆ ನಮಗೆ ಲಭಿಸ್ತಿದೆ. ಇದರೆಲ್ಲರ ಶ್ರೇಯಸ್ಸು ಬಹುಶಃ ನಮ್ಮ ಸದಸ್ಯರು. ಇವತ್ತು 25 ಸದಸ್ಯರಿಂದ ಪ್ರಾರಂಭವಾದ ಬ್ಯಾಂಕ್ ಇವತ್ತು 2772 ಜನ ಸದಸ್ಯರನ್ನು ಹೊಂದಿದ್ದು, ನಮ್ಮ ಸದಸ್ಯರು ಪ್ರಾಮಾಣಿಕವಾಗಿ ಬ್ಯಾಂಕಿಗೆ ಸಾಲವನ್ನು ಕಟ್ಟುತ್ತಿರುವಂಥ ಹಿನ್ನೆಲೆಯಲ್ಲಿ ಈ ಬ್ಯಾಂಕ್ ಈ ಮಟ್ಟಕ್ಕೆ ತಲುಪಲಿಕ್ಕೆ ಸಾಧ್ಯವಾಯಿತು. ಅಲ್ಲದೆ ಬ್ಯಾಂಕಿನಲ್ಲಿ ಇತರ ಖರ್ಚುಗಳನ್ನು ನಾವು ಕಡಿಮೆ ಮಾಡಿ, ನಮ್ಮ ಏನು ಹಣ ಪೋಲು ಹಾಕುವುದನ್ನು ಸಂಪೂರ್ಣವಾಗಿ ಕಡಿತ ಮಾಡಿ, ಲಾಭಾಂಶಕ್ಕೆ ಹೋಗಲು ಸಹಕಾರಿಯಾಯಿತಲ್ಲದೆ, ನಮ್ಮ ಸ್ವಂತ ಬಂಡವಾಳದಲ್ಲಿ ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡಿ ಸ್ವಂತ ಬಂಡವಾಳದ ಮುಖಾಂತರ ವಾಹನ ಸಾಲಗಳೇ ಇರ್ಬೋದು, ಕೃಷಿ ಸಾಲ ಇರ್ಬೋದು, ಮನೆ ಸಾಲ ಇರ್ಬೋದು, ನಬಾರ್ಡ್ ಸಾಲವನ್ನು ಕೊಡ್ತೀವಿ. ನಬಾರ್ಡ್ ಸಾಲದೊಟ್ಟಿಗೆ 3 ಪರ್ಸೆಂಟಿನ ನಬಾರ್ಡ್ ಸಾಲ, ಅದರೊಟ್ಟಿಗೆ 11 ಪರ್ಸೆಂಟಲ್ಲಿ ನಾವು ಸ್ವಂತ ಬಂಡವಾಳದ ಇದನ್ನು ಸಮೇತ ಕೊಡ್ತಾ ಇದ್ದೀವಿ. ಬಹುಶಃ ರಾಜ್ಯದಲ್ಲೇ ಪ್ರಥಮ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಸಕಾಲದಲ್ಲಿ ಸಾಲ ಕಟ್ಟುವ ರೈತರಿಗೆ ನಾವು 2% ಅವರಿಗೆ ಬಡ್ಡಿ ರಿಯಾಯಿತಿಯನ್ನು ಕೊಡ್ತೀವಿ. ಹೆಚ್ಚು ಕಮ್ಮಿ 5,000ದವರೆಗೆ ಬಡ್ಡಿ ರಿಯಾಯಿತಿಯನ್ನು ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಇವತ್ತು ನಮ್ಮ ಡೆಪಾಸಿಟ್ 10 ಕೋಟಿ 51 ಲಕ್ಷದ 16,000 ರೂಪಾಯಿ ಇವತ್ತು ನಾವು ಹೊಂದಿರತಕ್ಕಂಥದ್ದು ಭಾಳ ಹೆಮ್ಮೆ ವಿಷಯ.
ಕೊಡಗಿನ ಜನತೆ ಈ ಒಂದು ನಮ್ಮ ನಬಾರ್ಡ್ ಕೊಡತಕ್ಕಂಥ ಸಾಲಗಳು ಹಾಗೂ ನಮ್ಮ ಸ್ವಂತ ಬಂಡವಾಳದಿಂದ ಕೊಡತಕ್ಕ ಸಾಲಗಳನ್ನು ಪಡ್ಕೊಂಡು ನಮ್ಮೊಟ್ಟಿಗೆ ಸಹಕರಿಸಬೇಕು. ಅದರೊಟ್ಟಿಗೆ ಇವತ್ತು ವಿಜಯದಶಮಿ ಉತ್ಸವ ನಡೀತಾ ಇದೆ. ಈ ದಸರಾ ಸಂದರ್ಭದಲ್ಲಿ ನಾಳೆ ನಾಡಿದ್ದು ನಡೀತಕ್ಕಂಥ ಆಯುಧ ಪೂಜೆ ಹಾಗೂ ದಸರಾ ಈ ಉತ್ಸವಕ್ಕೆ ಅತ್ಯಂತ ಯಶಸ್ವಿ ಆಗಲಿ ಅಂಥೇಳಿ ನಮ್ಮ ಬ್ಯಾಂಕಿನ ವತಿಯಿಂದ ಹಾರೈಸುವುದಲ್ಲದೆ, 17ರಂದು ನಡೆಯತಕ್ಕಂಥ ತುಲಾ ಸಂಕ್ರಮಣದ ತೀರ್ಥೋದ್ಭವ ಸಮೇತ ಅತ್ಯಂತ ಯಶಸ್ವಿಯಾಗಿ ಅಚ್ಚುಕಟ್ಟಾಗಿ ನಡೀಲಿ ಅಂಥೇಳಿ ನಾನು ಬ್ಯಾಂಕಿನ ಸರ್ವ ಸದಸ್ಯರ ಪರವಾಗಿ ಹಾರೈಸ್ತಿದ್ದೇನೆ.